ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಎಂದಿನಂತೆ ಈವರೆಗೆ ಸಬ್ಸ್ಕ್ರೈಬ್ ಮಾಡಿದಂತಹ ನಿಮಗೆಲ್ಲರಿಗೂ ಕೂಡ ನನ್ನ ಪ್ರೀತಿಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನೋದು ಅನ್ನುವಂಥ ವಿನಂತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಈವರೆಗೆ ನನಗೆ ಸಾಕಷ್ಟು ಸಹಕಾರ ಕೊಟ್ಟಿದ್ದೀರಾ, ಮುಂದೆಯೂ ಕೂಡ ಸಹಕಾರ ನೀಡಿ ಅಂಥೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ಮನುಷ್ಯನ ಜೀವನದಲ್ಲಿ ಅನಿರೀಕ್ಷಿತ ಘಟನೆಗಳು ಆಗಾಗ ಜರುಗ್ತಾ ಇರ್ತವೆ. ಅವು ಯಾವ ರೀತಿ ಬರುತ್ತೆ, ಹೇಗೆ ಬರುತ್ತೆ, ಯಾಕೆ ಬರುತ್ತೆ ಅನ್ನುವಂತಹ ವಿಚಾರ ಗೊತ್ತಾಗೋದಿಲ್ಲ. ಅದು ಬಂದಾದ ಮೇಲೆ ಅಯ್ಯೋ ಈ ರೀತಿ ಬಂತಲ್ಲ ಅಂಥೇಳಿ ನಾವು ವಿಚಾರ ಮಾಡ್ತೇವೆ. ಹಾಗಿದ್ದಲ್ಲಿ ಈ ಆತ್ಮಹತ್ಯೆಯೂ ಕೂಡ ಅದರಲ್ಲಿ ಒಂದು. ಆತ್ಮಹತ್ಯೆಯಾಗಲಿ ಆಕಸ್ಮಿಕ ಸಾವುಗಳಾಗಲಿ ಈ ವಿಭಾಗದಲ್ಲಿಯೇ ಬರುವಂತಹ ಘಟನೆಗಳು. ಹಾಗಾದರೆ ಆತ್ಮಹತ್ಯೆ ಹೇಗೆ ಉಂಟಾಗುತ್ತೆ, ಅದಕ್ಕೆ ಕಾರಣ ಏನು ಅಂತ ನಾವು ವಿಮರ್ಶೆ ಮಾಡ್ತಾ ಹೋದಾಗ ಮೊದಲು ಕಂಡುಬರುವಂಥದ್ದು ದುರ್ಬಲವಾದಂತಹ ಮನಸ್ಸು. ಮನಸ್ಸು ದುರ್ಬಲ ಆದಾಗ ವ್ಯಕ್ತಿ ಬೇರೆ ಯಾವುದೇ ಯೋಚನೆ ಮಾಡದೆ ಆತ್ಮಹತ್ಯೆಯ ಮೂಲ ಆತ್ಮಹತ್ಯೆಗೆ ಶರಣಾಗ್ತಾನೆ. ಇವೆಲ್ಲ ಇದೆಲ್ಲ ವಿಚಾರಗಳು ನಿಮಗೆ ಗೊತ್ತು. ಇದನ್ನು ಸಾಮಾನ್ಯವಾಗಿ ಎಲ್ಲರೂ ಪ್ರತಿಯೊಬ್ಬರು ಹೀಗೆ ಯೋಚನೆ ಮಾಡ್ತಾರೆ. ಆದರೆ ಜಾತಕದಲ್ಲಿ ಇದರ ಸೂಚನೆ ಸಿಗುತ್ತಾ ಅಂತ ನೋಡಿದರೆ ಖಂಡಿತವಾಗಿ ಇದಕ್ಕೆ ಸೂಚನೆಗಳು ಸಿಗುತ್ತೆ. ಯಾವ ರೀತಿ ಸಿಗುತ್ತೆ ಅಂತಂದರೆ, ದುಸ್ಥಾನಗಳಾದಂತಹ ಆರು ಎಂಟು ಹನ್ನೆರಡನೇ ಮನೆಗಳು ಮತ್ತು ಅದರ ಅಧಿಪತಿಗಳು, ಅಲ್ಲಿರುವಂತಹ ಅಧಿಪತಿಗಳು, ಇವುಗಳ ಮುಖಾಂತರ ನಾವು ಆಕಸ್ಮಿಕ ಸಾವು ಅಥವಾ ಆತ್ಮಹತ್ಯೆಯನ್ನು ನೋಡ್ಬೋದಾಗಿದೆ. ಇವುಗಳ ಜೊತೆಗೆ ಇಪ್ಪತ್ತೆರಡನೇ ದ್ರೇಕಾಣಾಧಿಪತಿಯೂ ಕೂಡ ಇದಕ್ಕೆ ಕಾರಣ ಆಗ್ತಾನೆ. ಗ್ರಹಗಳು ಅಸ್ತರಾಗಿದ್ದಾಗ, ನೀಚರಾಗಿದ್ದಾಗ, ಶತ್ರುಕ್ಷೇತ್ರದಲ್ಲಿದ್ದಾಗ, ಪಾಪಕರ್ತರಿ ಯೋಗದಲ್ಲಿದ್ದಾಗ, ದುಸ್ಥಾನದಲ್ಲಿ ಮಾರಕ ಮತ್ತು ಬಾಧಕ ಸ್ಥಾನಾಧಿಪತಿಗಳ ಜೊತೆಗಿದ್ದಾಗ ಇಂತಹ ಘಟನೆಗಳು ನಡೆಯುವಂಥದ್ದು ಸಾಮಾನ್ಯ.
ಅದನ್ನು ನಾವು ಹೇಗೆ ನೋಡಬೇಕು? ಆ ಗ್ರ ಆ ಸ್ಥಾನದಲ್ಲಿರುವಂತಹ ಗ್ರಹಗಳೆಲ್ಲ ಹಾಗೆ ಕೊಟ್ಟುಬಿಡುತ್ವಾ ಅಂತ ಕೇಳಿದರೆ ಖಂಡಿತ ಇಲ್ಲ. ಇಂತಹ ಘಟನೆಗಳನ್ನು ತಪ್ಪಿಸ್ಲಿಕ್ಕೆ ಸಾಧ್ಯವೇ? ತಪ್ಪಿಸ್ಲಿಕ್ಕೆ ಸಾಧ್ಯ ಇದೆ. ಆದರೆ ಆ ತಪ್ಪಿಸುವಂತಹ ಸಮಯಕ್ಕೆ ಅನುಕೂಲತೆಗಳು ಉಂಟಾಗಬೇಕು. ಅಲ್ಲಿಯ ಪರಿಸ್ಥಿತಿ, ಆಗಿನ ಪರಿಸ್ಥಿತಿ, ಸಂದರ್ಭ ಇವುಗಳು ಹೋಲಿಕೆಯಾದಾಗ, ಹೊಂದಿಕೆಯಾದಾಗ ಮತ್ತೊಬ್ಬರು ಅವರನ್ನು ಅಪಾಯದಿಂದ ಪಾರು ಮಾಡ್ಬೋದಾಗಿದೆ. ಹಾಗಾದರೆ ಜಾತಕದಲ್ಲಿ ಈ ಆತ್ಮಹತ್ಯೆಗೆ ಯಾವ ಗ್ರಹಗಳು ಕಾರಕ ಅಂತ ನಾವು ನೋಡಿದಾಗ, ನಾನು ಈಗಾಗಲೇ ಹೇಳಿದ್ದೀನಿ ದುಸ್ಥಾನಗಳನ್ನು ಆರು ಎಂಟು ಹನ್ನೆರಡರ ಅಧಿಪತಿಗಳು ಅಂತೇಳಿ. ಅದರ ಜೊತೆಗೆ ಅತಿ ಮುಖ್ಯವಾದಂತಹ ವಿಷಯ ಅಂತಂದರೆ ಚಂದ್ರ. ಚಂದ್ರ ಅತಿ ಮುಖ್ಯವಾಗಿ ಆತ್ಮಹತ್ಯೆಗೆ ಕಾರಣನಾಗ್ತಾನೆ. ಚಂದ್ರ ಒಬ್ಬನೇ ಅಂದರೆ ಇಲ್ಲ, ಅವನ ಜೊತೆಗೆ ಕುಜ ಅಥವಾ ಮಂಗಳ. ಹಾಗಾದರೆ ಇವರಿಬ್ಬರೇ ಅಂತ ನಾವು ನೀವು ಚಿಂತನೆ ಮಾಡಿದಾಗ ಇಲ್ಲ, ಇದಕ್ಕೆ ಇನ್ನೂ ಒಂದು ಗ್ರಹ ಸೇರ್ಪಡೆಯಾಗುತ್ತೆ, ಅದೇ ರಾಹು. ಹೀಗೆ ಚಂದ್ರ, ಕುಜ, ರಾಹು ಗ್ರಹಗಳು ಪ್ರತಿ ಮನುಷ್ಯನ ಬದುಕಿನಲ್ಲಿ ಆತ್ಮಹತ್ಯೆಗೆ ಕಾರಣಕರ್ತರಾಗ್ತಾರೆ. ಯಾಕೆ ಅಂತಂದರೆ ಚಂದ್ರ ಅಂದರೆ ಮನಸ್ಸು. ಅವನು ಬಯಸಿದ ಕಾರ್ಯಗಳು ಅಥವಾ ಅವನು ಅಥವಾ ಅವಳು ಬಯಸಿದ ಕಾರ್ಯಗಳು ಆಗದೇ ಇದ್ದಾಗ, ಎಲ್ಲ ರೀತಿಯಿಂದಲೂ ಸೋತಾಗ ಆ ಮನಸ್ಸು ದುರ್ಬಲ ಆಗುತ್ತೆ. ದುರ್ಬಲವಾದಂತಹ ಮನಸ್ಸು ಆತ್ಮಹತ್ಯೆಗೆ ಪ್ರಚೋದನೆಯನ್ನು ನೀಡುತ್ತೆ. ಮನಸ್ಸು ಪ್ರಚೋದನೆ ನೀಡಿದಾಗ ಆ ಘಟನೆ ಘಟನೆಯು ಜರುಗಲೇಬೇಕು ಅಂಥೇಳಿ ಅದಕ್ಕೆ ಧೈರ್ಯ ತುಂಬೋರು ಯಾರು ಬೇಕಲ್ಲ, ಆ ಧೈರ್ಯ ತುಂಬುವಂಥವರು ಕುಜ. ಕುಜಗ್ರಹ ಧೈರ್ಯಕ್ಕೆ ಕಾರಕ.
ಚಂದ್ರ ಮನಸ್ಸಿಗೆ ಕಾರಕ. ಮನಸ್ಸು ಒತ್ತಾಯ ಮಾಡುತ್ತೆ ಸತ್ತು ಹೋಗು ಅಂತೇಳಿ. ಸತ್ತು ಹೋಗೋದಕ್ಕೂ ಕೆಲವರಿಗೆ ಭಯ ಆಗುತ್ತೆ. ಬೇಕಿದ್ರೆ ಗಮನಿಸಿ ನೋಡಿ, ಬಹಳಷ್ಟು ಜನ ಹೇಳ್ತಾರೆ ನಾನು ಸತ್ತೋಗ್ತೀನಿ, ನಾನು ಸತ್ತೋಗ್ತೀನಿ ಅಂತೇಳಿ. ಆದರೆ ಅವ್ರು ಸಾಯೋದಿಲ್ಲ. ಯಾಕೆ ಅಂತಂದರೆ ಮನಸ್ಸು ಅಷ್ಟು ದುರ್ಬಲ ಆಗಿರೋಲ್ಲ, ಕುಜಗ್ರಹನೂ ಅವರಿಗೆ ಸಪೋರ್ಟ್ ಮಾಡಿರೋಲ್ಲ, ಬಲ ಸಿಗೋದಿಲ್ಲ, ಧೈರ್ಯ ಸಿಗೋದಿಲ್ಲ. ಅವರು ಸುಮ್ಮನೆ ಬಾಯಿ ಮಾತಿನಲ್ಲಿ ಮಾತ್ರ ಹೇಳ್ತಾ ಇರ್ತಾರೆ, ಆದರೆ ಸಾಯೋದಿಲ್ಲ. ಇವೆರಡೇ ಇದ್ದರೆ ಸಾಕಾ? ಇಲ್ಲ, ಅದಕ್ಕೆ ರಾಹು ಬೇಕು. ರಾಹು ಆಸೆಗೆ ಕಾರಕ. ಯಾವುದೇ ವಿಷಯಗಳನ್ನು ರಾಹುಗ್ರಹ ಹೆಚ್ಚಾಗಿ ಬಯಸುತ್ತೆ. ಅಂದರೆ ಭಾರಿ ಗ್ರಹ, ಆಸೆ ಹೆಚ್ಚು. ಕಾರಣ ಅದಕ್ಕೆ ತಲೆ ಇದೆ ಮಾತ್ರ ಅಷ್ಟೇ ಹೊರತು ದೇಹ ಇಲ್ಲ. ದೇಹ ಇಲ್ಲದೆ ಇದ್ದಾಗ ಆಸೆ ಹೆಚ್ಚಾಗುತ್ತೆ. ನೀವು ನೋಡಿ, ಹೊಟ್ಟೆ ಊಟ ಮಾಡುವಾಗ ಹೊಟ್ಟೆ ತುಂಬಿತು ಅಂತಂದರೆ ಸಾಕು ಅಂತ ಹೇಳ್ತೀವಿ, ಯಾಕಂದರೆ ಹೊಟ್ಟೆ ಇದೆ. ಹೊಟ್ಟೆ ಇಲ್ಲದೆ ಇದ್ದರೆ ಎಷ್ಟು ಹಾಕಿದ್ರೂ ಬಾಯಿಂದ ಹೋಗ್ತಾನೆ ಇರುತ್ತೆ. ಹಾಗೆ ರಾಹು ಗ್ರಹ ಕೂಡ ಆಸೆಗೆ ಕಾರಕ. ಈ ಆಸೆ ಏನು ಮಾಡುತ್ತೆ? ಧೈರ್ಯಕ್ಕೆ ಒತ್ತು ಕೊಡುತ್ತೆ. ಈ ಧೈರ್ಯ ಮನಸ್ಸಿಗೆ ಬಲ ಕೊಡುತ್ತೆ. ಹೀಗಾದಾಗ ಚಂದ್ರ, ಕುಜ, ರಾಹು ಮೂರು ಜನನು ಒಟ್ಟಿಗೆ ಇದ್ದಾಗ ಅಥವಾ ಬಿಡಿಬಿಡಿಯಾಗಿ ಇದ್ದಾಗಲೂ ಕೂಡ ಆತ್ಮಹತ್ಯೆಗೆ ಪ್ರಚೋದನೆ ಸಿಗುತ್ತೆ. ಅದು ಹೇಗಪ್ಪ ಅಂತಂದರೆ, ಲಗ್ನ ಯಾವುದೇ ಇರಲಿ ನೋಡ್ಕೊಳ್ಳಿ, ಅಷ್ಟಮ ಭಾವ ಅತಿ ಸೂಕ್ಷ್ಮವಾದಂಥ ಭಾವ. ಅಷ್ಟಮ ಬಿಟ್ಟ ಮೇಲೆ ಷಷ್ಠ ಭಾವ, ಅದರ ನಂತರ ದ್ವಾದಶ ಭಾವ. ಈ ಮೂರು ಭಾವಗಳು ಕೂಡ ಆತ್ಮಹತ್ಯೆಗೆ ಪ್ರಚೋದನೆಯನ್ನು ನೀಡುವಂತಹ ಮನೆಗಳು. ಹಾಗಿದ್ದಾಗ ಈ ಗ್ರಹಗಳು ಹೇಗೆ ಬರಬೇಕು ಅಂತಂದರೆ, ಒಂದನೇ ಒಂದನೇ ಮನೆಯಲ್ಲಿ ಇಲ್ಲಿ ಚಂದ್ರ ಅಂತ ಇಟ್ಕೊಳ್ಳಿ. ಚಂದ್ರ ಚಂದ್ರನಿಂದ ತ್ರಿಕೋಣದಲ್ಲಿ ಒಂದು ಎರಡು ಮೂರು ನಾಲ್ಕು ಐದು, ಒಂದು ಎರಡು ಮೂರು ನಾಲ್ಕು ಐದು, ಇಲ್ಲಿ ಕುಜ ಮತ್ತು ಒಂಬತ್ತನೇ ಮನೆಯಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ರಾಹು. ಈ ಥರ ಗ್ರಹ ಸ್ಥಿತಿಗಳಿದ್ದಾಗ ಇವು ಅಷ್ಟಮ ಷಷ್ಠ ದ್ವಾದಶಗಳಾಗಿದ್ದಾಗ ಅಥವಾ ಇಲ್ಲದೇ ಇದ್ದಲ್ಲೂ ಇದ್ದಾಗಲೂ ಇವು ದುರ್ಬಲರಾದಾಗ, ನೀಚ ರಾಶಿಯಲ್ಲಿದ್ದಾಗ, ಬಾಧಕ ಮಾರಕರಾಗಿದ್ದಾಗ ಅಥವಾ ಪಾಪಕರ್ತರಿ ಯೋಗಗಳಲ್ಲಿ ಸಿಲುಕಿದಾಗ ಒಂದು ಐದು ಒಂಬತ್ತರಲ್ಲಿರುವಂತಹ ಗ್ರಹಗಳು ಅಥವಾ ಒಂದೇ ಮನೆಯಲ್ಲಿ ಚಂದ್ರ ಕುಜ ರಾಹು ಒಂದೇ ಮನೆಯಲ್ಲಿ ಇದ್ದಾಗ ಅಥವಾ ಎರಡು ಗ್ರಹಗಳು ಒಂದು ಮನೆಯಲ್ಲಿದ್ದು ಮತ್ತೊಂದು ಇನ್ನೊಂದು ತ್ರಿಕೋಣ ಭಾವದಲ್ಲಿದ್ದಾಗ ಇವು ಜಾತಕರಿಗೆ ಆತ್ಮಹತ್ಯೆ ಯೋಗವನ್ನು ನೀಡುತ್ತವೆ. ತ್ರಿಕೋಣ ಭಾವಗಳು ಅಂದರೆ ನಿಮಗೆ ಗೊತ್ತು. ತ್ರಿಕೋಣ ಭಾವಗಳು ಒಂದು ಐದು ಒಂಬತ್ತು, ಎರಡು ಆರು ಹತ್ತು, ಮೂರು ಏಳು ಹನ್ನೊಂದು, ನಾಲ್ಕು ಎಂಟು ಹನ್ನೆರಡು, ಇವು ತ್ರಿಕೋಣ ಭಾವಗಳು. ಈ ಭಾವಗಳಲ್ಲಿ ಕುಜ, ಚಂದ್ರ, ಕುಜ, ರಾಹುಗಳು ಬಂದಾಗ, ಮಾರಕಾಧಿಪತಿ ಬಾಧಕಾಧಿಪತಿಗಳ ಸಂಬಂಧ ಉಂಟಾದಾಗ, ಅವು ದುಸ್ಥಾನದಲ್ಲಿದ್ದಾಗ ಇವುಗಳನ್ನೆಲ್ಲ ನೀವು ಲೆಕ್ಕ ಹಾಕಿ ನಂತರ ಹೇಳಬೇಕು. ಕೇವಲ ಬರೀ ಗ್ರಹಗಳನ್ನಷ್ಟೇ ನೋಡಿಬಿಟ್ಟು ನೀವು ಹೇಳಿದರೆ ಜ್ಯೋತಿಷ್ಯ ತಪ್ಪಾಗುತ್ತೆ, ಆಗ ಈತ ಸುಳ್ಳು ಹೇಳ್ತಾನೆ ಅಂತ ಆಗುತ್ತೆ. ಹೀಗಿದ್ದೂ ಕೂಡ ಬಾಕಿ ಎಲ್ಲ ಗುಣಗಳು, ಎಲ್ಲ ರೀತಿಯ ಪ್ರಭಾವಗಳು ಅಲ್ಲಿ ಬೀರಿದಾಗ, ಚಂದ್ರ ತೀರಾ ದುರ್ಬಲನಾದಾಗ, ಕುಜರಾಹು ಒಟ್ಟಿಗೆ ಸೇರಿದರೆ ಅಥವಾ ತ್ರಿಕೋಣದಲ್ಲಿದ್ದಾಗ ಆತ್ಮಹತ್ಯೆಗೆ ಪ್ರಚೋದನೆಯನ್ನು ನೀಡುತ್ತದೆ. ಹಾಗಾದರೆ ಇವರು ಯಾವ ರೀತಿಯ ಆತ್ಮಹತ್ಯೆಗೆ ಪ್ರಚೋದನೆ ನೀಡುತ್ತೆ? ಸರಳವಾಗಿ ಕೆಲವಿಂದ ಹೇಳ್ತೇನೆ. ಈ ಚಂದ್ರ, ಕುಜ, ರಾಹು ಇವುಗಳು ಆತ್ಮಹತ್ಯೆಗೆ ಪ್ರಚೋದಿಸ್ತಾ ಇದ್ದಾವೆ ಅಂತಂದಾಗ, ಎರಡನೇ ಮನೆಯ ಸಂಬಂಧ ಏನಾದರೂ ಉಂಟಾದಲ್ಲಿ, ಲಗ್ನ ಯಾವುದೇ ಇರಲಿ, ಲಗ್ನದಿಂದ ಎರಡನೇ ಮನೆ, ಎರಡನೇ ಮನೆಯ ಸಂಬಂಧ ಏನಾದರೂ ಉಂಟಾದಲ್ಲಿ ಆತ ಹಣಕಾಸಿನ ವಿಚಾರದಿಂದ, ಬ್ಯಾಂಕ್ ವಿಚಾರದಿಂದ, ಕೌಟುಂಬಿಕ ವಿಚಾರದಿಂದ ಮತ್ತು ಆತನ ಮಾತು ನಡವಳಿಕೆಯ ವಿಚಾರದಿಂದ ಅವರಿಗೆ ಭ್ರಮ ನಿರಸನಗೊಂಡು ಅವರು ಹಣದ ವಿಚಾರವಾಗಿ ಮತ್ತು ಈಗ ಹೇಳಿದ ಎಲ್ಲ ವಿಚಾರಗಳವಾಗಿ ಅವರು ಆತ್ಮಹತ್ಯೆ ಮಾಡಿಕೊಳ್ತಾರೆ. ಇನ್ನು ನಾಲ್ಕನೇ ಭಾವದ ಅಧಿಪತಿ ಏನಾದರೂ ಅವರ ಜೊತೆಗೆ ಸೇರಿಕೊಂಡಾಗ ವ್ಯವಹಾರ ವ್ಯವಹಾರ ಏಳನೇ ಮನೆಗೆ ಬರುತ್ತೆ, ಆದರೂ ನಾಲ್ಕನೇ ಭಾವದಲ್ಲೂ ಕೂಡ ಅದು ಸ್ವಲ್ಪ ಮಟ್ಟಿಗೆ ಸೇರ್ಕೊಳ್ಳೋದ್ರಿಂದ, ಅಂದರೆ ವ್ಯವಸಾಯ ಮಾಡ್ತಾರೆ, ಅಲ್ಲಿ ಅವರಲ್ಲಿ ಆಸ್ತಿ ವಿಚಾರವಾಗಿ ಭಿನ್ನಾಭಿಪ್ರಾಯ ಬರುತ್ತೆ, ಅಲ್ಲೊಂದು ಸ್ವಲ್ಪ ವ್ಯವಹಾರಗಳು ನಡೀತವೆ. ಅಂಥ ವಿಚಾರದಲ್ಲಿ ಮೋಸ ಹೋದಾಗ ಅಥವಾ ತಾಯಿ ಕಡೆಯಿಂದ ಇಲ್ಲ ಆಸ್ತಿ, ವಾಹನ ಇತ್ಯಾದಿಗಳಿಂದ ಅವರಿಗೆ ನಷ್ಟ ಉಂಟಾದಾಗ ಅದರಿಂದ ಹೊರಬರಲಿಕ್ಕೆ ಸಾಧ್ಯವಿಲ್ಲ ಇಲ್ಲ ಅಂದಾಗ ನಾಲ್ಕನೇ ಭಾವದ ಅಧಿಪತಿ ಕೂಡ ಆತ್ಮಹತ್ಯೆಗೆ ಪ್ರಚೋದನೆಯನ್ನು ಕೊಡ್ತಾನೆ. ಇನ್ನು ಏಳರ ಅಧಿಪತಿ ಏನಾದರೂ ಜೊತೆ ಸೇರಿದಾಗ ವ್ಯಾವಹಾರಿಕವಾಗಿ ಮತ್ತು ಹೆಂಡತಿ ಅಥವಾ ಸ್ತ್ರೀಯರ ಮುಖಾಂತರ ಪುರುಷರಾದರೆ ಸ್ತ್ರೀ, ಸ್ತ್ರೀ ಆದರೆ ಪುರುಷರ ಪುರುಷರು ಇವರುಗಳ ಪ್ರೇಮ ಪಾಶದಲ್ಲಿ ಸಿಲುಕಿ ಅದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗದೆ ಅವರ ಅವರವರುಗಳ ಮಧ್ಯೆ ಬಂದಂತಹ ಭಿನ್ನಾಭಿಪ್ರಾಯಗಳು, ಘರ್ಷಣೆಗಳು, ಜಗಳಗಳು, ತೊಂದರೆಗಳು ಇವುಗಳನ್ನು ನಿವಾರಣೆ ಮಾಡಲಿಕ್ಕೆ ಆಗದೇ ಇಲ್ಲ ಅಂತಂದಾಗ ವ್ಯಕ್ತಿ ಯಾರು ದುರ್ಬಲರು, ಅವರಿಬ್ಬರಲ್ಲಿ ಯಾರು ದುರ್ಬಲರಾಗಿರ್ತಾರೋ ಅವರು ಈ ಗ್ರಹ ಸ್ಥಿತಿ ಇದ್ದಾಗ ಅವರು ಆತ್ಮಹತ್ಯೆಗೆ ಮುಂದಾಗ್ತಾರೆ ಅಥವಾ ಆಕಸ್ಮಿಕವಾಗಿ ನಿಧನರಾಗ್ತಾರೆ. ಏಳಾದ ನಂತರ ಎಂಟರ ಎಂಟು ಅದು ಆಕಸ್ಮಿಕ ಅಪಘಾತಗಳನ್ನು ಸೂಚಿಸುತ್ತೆ. ಆಕ್ಸಿಡೆಂಟು ಅಥವಾ ಇನ್ಯಾರದೋ ಹಣವನ್ನು ಇವರು ಕದ್ದು ಅದು ಏನಾದರೂ ಸಿಕ್ಕಿಬಿದ್ದು ಜೈಲುವಾಸ ಅನುಭವಿಸುವಂತಹ ಸ್ಥಿತಿ ಬಂದು ಹಾಗಿದ್ದಾಗ ಎಂಟರ ಅಧಿಪತಿ ಈ ರೀತಿಯಲ್ಲಿ ಆತ್ಮಹತ್ಯೆಗೆ ಪ್ರಚೋದನೆಯನ್ನು ಕೊಡುತ್ತದೆ. ಅದೇ ಹತ್ತನೇ ಮನೆಯ ಅಧಿಪತಿ ಏನಾದರೂ ಜೊತೆ ಸೇರಿದಾಗ ಉದ್ಯೋಗದಲ್ಲಿ ಅನೇಕ ಅನೇಕ ತೊಂದರೆಗಳನ್ನು ಅನುಭವಿಸ್ತಾರೆ. ಅವ್ರ ಬಾಸ್ ಕಡೆಯಿಂದಲೋ, ಸಹಪಾಠಿಗಳಿಂದಲೋ, ಅಥವಾ ಉದ್ಯೋಗ ಸರಿ ಇಲ್ಲ ಅಂಥೇಳಿ ಮನೆಯವ್ರು ಹೇಳೋ ರೀತಿಯಿಂದಲೋ, ಅಥವಾ ಆ ಉದ್ಯೋಗದಲ್ಲಿ ಏನಾದರೂ ಲಂಚ ಸ್ವೀಕಾರ ಮಾಡಿ ಅಥವಾ ಇನ್ನೊಂದು ಏನೋ ತೊಂದರೆಗಳಿಗೆ ಸಿಗಾಕೊಂಡು ಈ ರೀತಿ ಆದಾಗ ಆ ಉದ್ಯೋಗ ನಿಮಿತ್ತವಾಗಿ ಹತ್ತರ ಅಧಿಪತಿ ಸೇರಿದಾಗ ಸಾವನ್ನು ಕೊಡ್ತಾನೆ. ಅದು ಆತ್ಮಹತ್ಯೆಯೂ ಆಗಿರ್ಬೋದು, ಆಕಸ್ಮಿಕ ಸಾವು ಕೂಡ ಆಗ್ಬೋದು. ಈ ರೀತಿಯಲ್ಲಿ ಆತ್ಮಹತ್ಯೆಗೆ ಗ್ರಹಗಳನ್ನು ನೋಡಿ ಹೇಳಿದಾಗ ಇದು ಯಾವ ರೀತಿ ಆತ್ಮಹತ್ಯೆ ಅಂತ ಅನ್ನುವಂಥದ್ದು ಬರುತ್ತೆ. ಪ್ರತಿ ಭಾವಗಳು ಕೂಡ ಇದಕ್ಕೆ ಸಂಬಂಧಗಳನ್ನು ಹೊಂದಿರುತ್ತೆ. ಯಾವ ರೀತಿಯಿಂದ ಸತ್ತಿದ್ದಾರೆ ಅಂತ ಹೇಳಿ ನೋಡಬೇಕಾದ್ರೆ ಯಾವ ಭಾವದ ಅಧಿಪತಿ ಅವರಿಗೆ ಜೊತೆ ಸೇರಿದ್ದಾರೆ, ಯಾವುದು ಹೆಚ್ಚಿನ ಸಪೋರ್ಟ್ ಮಾಡಿದೆ ಅಂಥೇಳಿ ಕಂಡುಕೊಂಡ್ರೆ ಆಗ ಆತ್ಮಹತ್ಯೆ ಹೇಗಾಯಿತು ಅನ್ನೋದನ್ನು ನಾವು ನೋಡಿ ಹೇಳ್ಬೋದು. ಈ ರೀತಿಯಲ್ಲಿ ಆತ್ಮಹತ್ಯೆಯ ಬಗ್ಗೆ ಒಂದು ಚಿಕ್ಕ ವಿವರಣೆಯನ್ನು ಕೊಟ್ಟಿದ್ದೇನೆ. ಇನ್ನಷ್ಟು ಬಹಳಷ್ಟು ಇದೆ ಇದರಲ್ಲಿ. ಅದು ಅದರಲ್ಲಿ ಒಂದು ಸ್ವಲ್ಪ ಭಾಗ ಮಾತ್ರ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದು ಮುಖ್ಯವಾದಂಥ ಭಾಗ. ಈ ಬ ಇದಿಷ್ಟೇ ಭಾಗ ಇದ್ದರೂ ಕೂಡ ನೀವು ಸಾಕಷ್ಟು ವಿಚಾರಗಳನ್ನು ಇದರಲ್ಲಿ ತಿಳಿದು ನೋಡ್ಕೋಬೋದಾಗಿದೆ. ನೀವು ನೋಡ್ಬೋದು, ಇತರರಿಗೂ ನೋಡಿ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಈ ಈ ವಿಡಿಯೋಗಳನ್ನು ಹಂಚಿ ಅವರು ಈ ವಿಡಿಯೋಗಳನ್ನು ನೋಡೋದಕ್ಕೆ ಪ್ರಚೋದಿಸಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.